ಸಾರಿಗೆ ಬಸ್ ಜಂಟಿ ಕ್ರಿಯಾ ಸಮಿತಿ ಒಂದು ಕಡೆ ಬಂದ್ಗೆ ಕರೆ ಕೊಟ್ಟಿತ್ತು, ಬಸ್ ಬಂದ್ಗೆ. ನಾವು ಬಸ್ಸನ್ನು ರಸ್ತೆಗಿಳಿಸಲ್ಲ, ಯಾರ್ಯಾರು ಈ ಒಂದು ಬಸ್ ಓಡಿಸ್ತಕ್ಕಂಥ ಕೆಲಸಕ್ಕೆ ಇವತ್ತು ಕೈ ಹಾಕಲೇಬೇಡಿ, ನಮಗೆ ಸುಮಾರು ಒಂದು ಮೂವತ್ತೆಂಟು ತಿಂಗಳ ಅರಿಯರ್ಸ್ ಅಥವಾ ಬಾಕಿ ನಮಗೆ ಬರಬೇಕಾಗಿದೆ. ಜೊತೆಗೆ ಏಳನೇ ವೇತನ ಆಯೋಗವನ್ನು ನಮ್ಮ ವಿಚಾರದಲ್ಲಿ ಜಾರಿ ಮಾಡಬೇಕು. ನಾಲ್ಕು ವರ್ಷಗಳಿಗೊಮ್ಮೆ ನಮಗೇನು ಸಂಬಳ ಕೊಡ್ತಾ ಇದ್ದಾರೋ ಅದರ ಪರಿಷ್ಕರಣೆ ನಡಿಬೇಕು. ಇದು ಪ್ರಮುಖ ಬೇಡಿಕೆಗಳು. ಪ್ರಮುಖ ಬೇಡಿಕೆ ಇಷ್ಟ ಆಗಿತ್ತು ಮೇಯ್ನಾಗಿ. ಅಂದರೆ ಹಣದ ವಿಚಾರಕ್ಕೆ ಬಂದಾಗ ಉಳಿದಿದ್ದು ಕಾರ್ಮಿಕ ಸಂಘಟನೆಗಳು ಚುನಾವಣೆ ಆಗಬೇಕು, ಯಾರು ಯಾರೆಲ್ಲ ಪ್ರೊಟೆಸ್ಟಲ್ಲಿ ಭಾಗಿಯಾಗಿದ್ದರು ಅಂತ ನಾವು ವಜಾ ಮಾಡಿಬಿಟ್ಟಿದ್ರಲ್ಲ ಅದನ್ನು ಮತ್ತೆ ವಾಪಸ್ ಪಡ್ಕೊಳ್ಬೇಕು ನೀವು. ನೌಕರ ಕುಟುಂಬಸ್ಥರ ಮೇಲೆ ಯಾವೆಲ್ಲ ಸುಳ್ಳು ಕೇಸ್ಗಳಿತ್ತಲ್ಲ ಅದನ್ನೆಲ್ಲ ನೀವು ವಾಪಸ್ ತೊಗೊಂಬಿಡಿ. ನಗದು ರಹಿತ ವೈದ್ಯಕೀಯ ಸೌಲಭ್ಯ, ಉತ್ತಮ ಕ್ಯಾಂಟೀನ್ ವ್ಯವಸ್ಥೆ ನಮಗೆ ಬೇಕು. ಎಲೆಕ್ಟ್ರಿಕ್ ಬಸ್ಗಳಿಗೂ ಕೂಡ ಸಂಸ್ಥೆಯ ಚಾಲಕರನ್ನೇ ತಾವು ನೇಮಕ ಮಾಡಬೇಕು. ವಿದ್ಯುತ್ ಬಸ್ ನಿರ್ವಹಣೆಯನ್ನು ಖಾಸಗಿ ಕಂಪನಿ ಕೊಡಬಾರದು. ಈ ಥರದ ಒಂದಷ್ಟು ವಿಚಾರಗಳಿಟ್ಕೊಂಡು ಅವರು ಪ್ರೊಟೆಸ್ಟ್ ಮಾಡಿದರು. ಹೈಕೋರ್ಟ್ನ ಆದೇಶ ಇತ್ತು. ಆದರೆ ಅವರು ವಾದ ಏನು ಅಂತ ಹೇಳಿದ್ರೆ, ಅಂದರೆ ಈ ಥರ ಎಲ್ಲ ಬಂದ್ ಮಾಡೋ ಹಾಗಿಲ್ಲ ನೀವು ಅಂತೇಳಿ ರಾಜ್ಯ ಸರ್ಕಾರ ಒಂದು ಕಡೆ ಎಸ್ಮಾ ಅಗತ್ಯ ವಸ್ತು ಮತ್ತು ಸೇವೆಗಳ ನಿರ್ವಹಣಾ ಕಾಯ್ದೆ ವಿಚಾರದಿಂದನೂ ಕೂಡ ಪ್ರಿಪೇರ್ ಆಗಿದ್ದಿದ್ದು ಹೌದು. ಆದರೆ ಬಸ್ಸು ಓಡಾಡದೇ ಇದ್ದದ್ದು ಅಷ್ಟೇ ನಿಜ. ಅಂದರೆ ತುಂಬ ಪರ್ಸೆಂಟೇಜ್ ಕಡಿಮೆ. ಒಂದು ಜಸ್ಟ್ ಪಾಸ್ ಮಾರ್ಕ್ಸಲ್ಲಿ ಇವತ್ತು ನೂರು ಬಸ್ ಇತ್ತು ಅಂತ ಅಂದ್ಕೊಳ್ಳಿ, ಒಂದು ಮೂವತ್ತಾರು ಬಸ್ಸು ಇವತ್ತು ಓಡಾಡಿದ್ರೆ ಹೇಗೆ ಲೆಕ್ಕನೋ ಇಡೀ ಕರ್ನಾಟಕ ರಾಜ್ಯದ ರಾಜ್ಯಾದ್ಯಂತ ಅಷ್ಟೇ ಬಸ್ ಓಡಾಡಿರೋದು. ಕೆ ಎಸ್ ಆರ್ ಟಿ ಸಿನ ಲೆಕ್ಕ ಹಾಕೊಂಡ್ರು ಕೂಡ ಅಷ್ಟೇ, ಬಿ ಎಮ್ ಟಿ ಸಿನ ಲೆಕ್ಕ ಹಾಕಿದ್ರು ಅಷ್ಟೇ. ಓವರಾಲ್ ನಾವು ಚೆಕ್ ಮಾಡಿಕೊಂಡಾಗ ತೊಂದರೆ ಆಗಿರೋದು ನಿಜ ಇವತ್ತು. ಯಾಕೆ, ಏನು, ಎತ್ತ ಹೀಗೆ ಮಾಡಬಹುದಾ? ಗ್ಯಾರಂಟಿ ಯೋಜನೆ, ಮಹಿಳೆಯರಿಗೆ ಉಚಿತ ಪ್ರಯಾಣ ಒಂದು ಕಡೆ ಇದ್ದರು, ಈ ಕಡೆ ಅರಿಯರ್ಸ್ ಯಾಕೆ ಉಳಿಸ್ಕೊಂಡ್ರು ಇವರು? ಕಾಂಗ್ರೆಸ್ನವರು ಅರಿಯರ್ಸ್ನ ಯಾಕೆ ಉಳಿಸ್ಕೊಂಡಿದ್ದಾರೆ? ವೇತನ ಆಯೋಗವನ್ನು ಯಾಕೆ ಇವರು ಜಾರಿ ಮಾಡ್ತಾ ಇಲ್ಲ? ಬಾಕಿನ ಯಾಕೆ ಉಳಿಸ್ಕೊಂಡು ಈ ಥರ ಮಾಡ್ತಾ ಇದ್ದಾರೆ? ಇವರಿಗೆ ಪರಿಷ್ಕರಣೆ ಕೂಡ ಆಗಬೇಕಲ್ವೇ? ಎಲ್ಲ ವಿಚಾರಕ್ಕೆ ಸಂಬಂಧಪಟ್ಟ ಡಿಬೇಟಲ್ಲಿ ಪಾಲ್ಗೊಳ್ಳೋದಕ್ಕೆ ನಮ್ಮೊಂದಿಗೆ ಎಂ ಆರ್ ವೆಂಕಟೇಶ್ ಅವರಿದ್ದಾರೆ, ಬಿಜೆಪಿಯ ವಕ್ತಾರರು. ಸ್ವಾಗತ ನಮಗೆ ವೆಂಕಟೇಶ್ ಅವರೇ. ನಟರಾಜ್ ಗೌಡ್ರು ಇದ್ದಾರೆ, ಕಾಂಗ್ರೆಸ್ನ ವಕ್ತಾರರು. ಸ್ವಾಗತ ನಟರಾಜ್ ಗೌಡ್ರೆ ಈ ಒಂದು ಡಿಬೇಟ್ಗೆ.
ನಮಸ್ತೆ.
ನಟರಾಜ್ ಗೌಡ್ರೆ, ಈಗ ಒಂದು ಕಡೆ ಜನ ಆಡೋದು ಹಂಗೆ, ಮಗ ಮಾಡೋದು ಹಂಗೆ ಅಂತ ಹೇಳ್ತಿರ್ತಾರೆ. ಸೊ ಆ ರೀತಿಯಲ್ಲಿ ಈಗ ಇಲ್ಲಿ ಒಂದು ಪ್ರೊಟೆಸ್ಟ್ ನಡೀತಿದೆ, ಇಲ್ಲಿ ಮುಷ್ಕರ ಮಾಡ್ಕೊಂಡ್ಬಿಟ್ಟಿದ್ದಾರೆ ಅವರು, ಬಸ್ಗಳು ರಸ್ತೆಗಿಳಿಯಲ್ಲ ಅಂಥೇಳಿ, ಗ್ಯಾರಂಟಿ ಯೋಜನೆಯಿಂದ ಸರ್ಕಾರ ದಿವಾಳಿ ಆಗಿಬಿಟ್ಟಿದೆ, ಹಾಗಾಗಿದೆ ಹೀಗಾಗಿದೆ ಎನ್ನುವ ಟೀಕೆಗಳ ಮಧ್ಯೆ ಬಸ್ ಬಂದು ಯಾಕಾಯ್ತು ಇವತ್ತು? ನೀವು ಯಾಕೆ ಅವ್ರನ್ನ ಸರಿಯಾಗಿ ನೋಡ್ಕೊಳ್ಳಿಲ್ಲ? ಪ್ರೊಟೆಸ್ಟನ್ನು ಯಾಕೆ ಮಾಡಿದ್ರು?
ಈಗ ನೋಡಿ,
ಏನು ಈ ಪ್ರೊಟೆಸ್ಟ್ ನಿಮ್ಮ ನಿಮ್ಮ ಸರ್ಕಾರ ಎಕ್ಸ್ಕ್ಲೂಸಿವ್ ಅಲ್ಲ, ಬಿ ಜೆ ಪಿ ಗೌರ್ಮೆಂಟ್ ಇದ್ದಾಗ ಅವ್ರು ಮಾಡಿದ್ದಾರೆ, ಅದು ಬೇರೆ ವಿಚಾರ.
ಮಾಡಿ ಮಾಡಿ ಮಾಡಿದ್ದಾರೆ.
ಇಷ್ಟು ಈ ತೀವ್ರತೆಗೆ ಯಾಕೆ ಹೋಯ್ತಿದ್ದು ಅಂತ?
ಇಲ್ಲ ನೋಡಿ, ಈಗ ಬಿ ಜೆ ಪಿ ಗೌರ್ಮೆಂಟ್ ಇದ್ದಾಗಲೂ ಆಗ್ತದೆ. ಈಗ ಸರ್ ಅವ್ರ ಅವ್ರ ಬೇಡಿಕೆಗಳನ್ನ ನ್ಯಾಯಯುತವಾಗಿ ಕೇಳ್ತಾ, ನಾವೇನಿಲ್ಲ ಅಂತ ಹೇಳ್ತಿಲ್ಲ.
ಹ್ಞೂ
ಅವ್ರ ಮೇಲೆ ಆರೋಪ ಮಾಡಿ ನೀವು ಮಾಡ್ತಾರೆ ಸರಿಯಿಲ್ಲ ಅಂತ ಹೇಳ್ತಿಲ್ಲ.
ಹ್ಞೂ ಹ್ಞೂ ಓಕೆ
ಅವ್ರ ಬೇಡಿಕೆಗಳಿದ್ದಾವೆ. ಇದೇ ರೀತಿ ಅವರು ಮಾನ್ಯ ಆರ್ ಅಶೋಕ್ ಅವರು ಸಾರಿಗೆ ಸಚಿವರಾಗಿದ್ದಾಗ ಪ್ರಥಮ ಬಾರಿಗೆ ಪ್ರೊಟೆಸ್ಟ್ ಮಾಡಿದರು ಹದಿನೈದು ದಿನಗಳ ಕಾಲ.
ಹ್ಞೂ
ಅವಾಗ ಏನು ಇತ್ಯರ್ಥ ಆಗಿರಲಿಲ್ಲ ಅವಾಗ.
ಹ್ಞೂ
ಸಿ ಅವರು ಹೋರಾಟ ಮಾಡ್ತಾರೆ, ಆದರೆ ಪ್ರತಿಭಟನೆ ಅಗತ್ಯ.
ಅಶೋಕ್ ಅವರು ಹೇಳ್ತಾ ಇದ್ರು ನಾವೆಲ್ಲ ಸರಿಯಾಗಿ ನೋಡ್ಕೊಂಡಿದ್ದೀವಿ ಅವ್ರನ್ನ, ನಾವೆಲ್ಲ ಮಾಡಿಬಿಟ್ಟಿದ್ವಿ, ನೀವು ಹಾಳು ಮಾಡಕ್ಕಿದ್ದೀರ ಅವ್ರನ್ನ ಅಂದರು.
ನಿಮ್ ನಿಮ್ಗೊಂದು ಗೊತ್ತಾ, ಅಶೋ ಅಶೋಕ್ ಅವರೆಲ್ಲ ಮರ್ತ್ಬಿಟ್ಟಿದ್ದಾರೆ ಅನ್ಸುತ್ತೆ.
ಅಶೋಕ್ ಅವರೇ ಮಾತಾಡಿ, ಅಶೋಕ್ ವಿಜೇಂದ್ರನು ಮಾತಾಡಿದ್ರೆ ಇವತ್ತು. ಹ್ಞೂ
ಅವರ ಭವಿಷ್ಯ ನಿಧಿ ಹಣ ಕೊಡಲಿಕ್ಕೆ ಡೀಸೆಲ್ಗೆ ದುಡ್ಡು ಕೊಡಲಿಕ್ಕೆ ಎರಡು ಸಾವಿರ ಕೋಟಿ ರೂಪಾಯಿ ಸಾಲ ಮಾಡಿದ್ರು ಅಶೋಕ್ ಅವರು.
ಓಕೆ.
ಬಿ ಜೆ ಪಿ ಸರ್ಕಾರ ಎರಡು ಸಾವಿರ ಕೋಟಿ ರೂಪಾಯಿ ಯಾವುದಕ್ಕೆ? ಡೀಸೆಲ್ ದುಡ್ಡು ಕೊಡೋಕ್ಕೆ ಮತ್ತು ಅವರು ಆ ನೌಕರರ ಭವಿಷ್ಯ ದುಡ್ಡು ತುಂಬಲಿಕ್ಕೋಸ್ಕರ ಎರಡು ಸಾವಿರ ಕೋಟಿ ಸಾಲ ಮಾಡಿದರು. ಆಮೇಲೆ ನೋಡ್ರಿ, ನಾವು ಅವ್ರದ ಸಾರಿಗೆ ನೌಕರರದ್ದು ಸಾಲ ಏನು ಅವ್ರದ್ದು ಸ್ಯಾಲ್ರಿ ಇದೆಯಲ್ಲ ಅದನ್ನು ಪರಿಷ್ಕರಣೆ ಮಾಡಿದಾಗ ಎರಡು ಸಾವಿರದ ಹನ್ನೆರಡರಿಂದ ಎರಡು ಸಾವಿರದ ಹದಿನಾರರವರೆಗೂ ಮಾನ್ಯ ಮುಖ್ಯಮಂತ್ರಿ siddaramaiah ನವರು ಫಸ್ಟ್ ಟೈಮ್ ಪರಿಷ್ಕರಣೆ ಮಾಡಿದಾಗ ಎರಡು ಸಾವಿರದ ಹನ್ನೆರಡು ಹನ್ನೆರಡರಿಂದನೇ ಅವ್ರಿಗೆ ಅದು ಪರಿಷ್ಕರಣೆದು ಅನುಕೂಲ ಆಗಬೇಕು ಅಂತೇಳಿ ಆಗಿಂದನೇ ಅದು ಇಂಪ್ಲಿಮೆಂಟ್ ಆಗೋಕ್ಕೆ ಅವ್ರಿಗೆ ಹಣವನ್ನು ಬಿಡುಗಡೆ ಮಾಡಿದರು. ಆಮೇಲೆ ಎರಡು ಸಾವಿರದ ಹದಿನಾರರಿಂದ ಎರಡು ಸಾವಿರದ ಇಪ್ಪತ್ತರವರೆಗೂ ಕೂಡ ಪರಿಷ್ಕರಣೆ ಆಗಿತ್ತು. ಅವ್ರಿಗೆ ಎರಡು ಸಾವಿರದ ಹದಿನಾರರಿಂದನೇ ಇಪ್ಪತ್ತರೆಗೂ ಅವ್ರಿಗೆ ಏನೇನು ವೇತನ ಸಿಗಬೇಕಾಗಿತ್ತು ಸಿಕ್ಕಿತ್ತು. ಬಟ್ ಎರಡು ಸಾವಿರದ ಇಪ್ಪತ್ತರಿಂದ ಇಪ್ಪತ್ತ್ಮೂರವರೆಗೂ ಇಪ್ಪತ್ತ್ಮೂರರಲ್ಲಿ ಬಿ ಜೆ ಪಿ ಸರ್ಕಾರ ನಿರ್ಗಮಿಸಬೇಕಾದ್ರೆ ಮಾರ್ಚ್ ಒಂದನೇ ತಾರೀಕು ಅವರು ಒಂದು ಪರಿಷ್ಕರಣೆ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಮತ್ತೆ ಆ ಪರಿಷ್ಕರಣೆ ಮಾಡಿದಾಗ ಪೂರ್ವಾನ್ವಯ ಆಗೋ ರೀತಿಯಲ್ಲಿ ಎರಡು ಸಾವಿರದ ಇಪ್ಪತ್ತರಿಂದ ಪೂರ್ವಾನ್ವಯ ಆಗೋ ರೀತಿಯಲ್ಲಿ ಅದನ್ನು ಅವ್ರಿಗೆ ಕೊಡೋದಿಲ್ಲ.
ಹ್ಞೂ
ಆ ಭತ್ಯೆಗಳನ್ನು, ಆ ಸವಲತ್ತುಗಳನ್ನು ಅವ್ರು ಕೊಡೋದಿಲ್ಲ,
ಇಪ್ಪತ್ತೊಂದನೇ ಇಸ್ವಿಯಿಂದ ಅವ್ರು ಕಣ್ ಕನ್ಸಿಡರ್ ಮಾಡಲ್ಲ, ಅದನ್ನು.
ಮಾಡಲ್ಲ.
ಹ್ಞೂ ಹ್ಞೂ ಬಾಕಿ ಉಳ್ಕೊಂಬಿಡ್ತದು.
ಇಪ್ಪತ್ತ್ಮೂರು ನಂತರನೇ ಅದು ಇಂಪ್ಲಿಮೆಂಟ್ ಆಗಲಿ ಅಂತ ಬಿಟ್ಟು ಹೋಗ್ತಾರೆ. ಆಯಿತಾ, ಅದು ಹೋಯ್ತು.
ಹ್ಞೂ
ಆದರೆ ನಮ್ಮ ಸರ್ಕಾರ ಬಿ ಜೆ ಪಿಯವರು ಯಾವ ರೀತಿ ಅವ್ರು ಬಿಟ್ಟು ಹೋಗ್ಬೇಕಾದ್ರೆ, ನಾವು ಬಿಟ್ಟು ಹೋಗ್ಬೇಕಾದ್ರೆ ಭವಿಷ್ಯ ನಿಧಿ ದುಡ್ಡು ಕೊಡಲಿಕ್ಕೆ, ಆಮೇಲೆ ಅವ್ರದ್ದು ಭತ್ಯೆ ದುಡ್ಡು ಕೊಡಲಿಕ್ಕೆ, ಆಮೇಲೆ ಅವರ ಸ್ಯಾಲ್ರಿ ಅರ್ಧದ ಸ್ಯಾಲ್ರಿ ಫಸ್ಟ್ ಟೈಮು.
ಹ್ಞೂ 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 ಈಗ ಗೌಡ್ರೆ, ಸರ್ಕಾರ ಬದಲಾಗುತ್ತೆ ಗೌಡ್ರೆ.
ಇಲ್ಲ ಇಲ್ಲ ಕೇಳಿ ಕೇಳಿ ನಾನು ಬದಲ ನಾನು ನಾನು ಚೇಂಜ್ ಆಗಲ್ಲ.
ಈ ಡ್ರೈವರ್ ಕಂಡಕ್ಟರ್ ನೀವು ಚೇಂಜ್ ಮಾಡೋಕ್ಕಾಗಲ್ಲ.
ನಾನು ನಿಮ್ಗೆ ಅದಕ್ಕೆ ನಾನು ಅದು ನಾನು ನಿಮಗೆ ಮಾ ಅದಕ್ಕೆ ನಾನು ನಿಮ್ಗೆ ಚೇಂಜ್ ಮಾಡೋಕ್ಕಾಗಲ್ಲ, ಅಲ್ಲೇ ಇರ್ತಾರೆ.
ಮುಖ್ಯಮಂತ್ರಿ ಡಿ ಸಿ ಎಮ್ ಇವ್ರು ಚೇಂಜ್ ಆಗ್ತಾರೆ, ಡ್ರೈವರ್ ಕಂಡಕ್ಟರ್ ನೀವು ಹೆಂಗೆ ಚೇಂಜ್ ಮಾಡ್ಬಿಡ್ತೀರಿ? ಅವರೆಲ್ಲ ಇರ್ತಾರೆ ತಾನೆ. ಈಗ ಬೊಮ್ಮಾಯಿ ಇದ್ದರು, ಈಗ ಕುಮಾರಸ್ವಾಮಿ ಇದ್ದರು, ಯಡಿಯೂರಪ್ಪನವ್ರು ಇದ್ದರು, siddaramaiah ನವರು ಬಂದರು, D C D K Shivakumar, ಈ ಕಾರಣ ಇಟ್ಕೊಂಡು ನೀವು ಬಾಕಿ ಉಳಿಸ್ಕೊಂಬಿಟ್ರೆ ಜೀವನ ನಡಿಬೇಕಲ್ಲ ಗೌಡ್ರೆ.
ಇಲ್ಲ ಇಲ್ಲ ಅದಕ್ಕೆ ಏನು ಗೊತ್ತಾ, ಅವ್ರೇನು ಮಾಡಿದ್ರು, ಬಿ ಜೆ ಪಿ ಸರ್ಕಾರ ನಾವು ಬಿಟ್ಟು ಹೋಗ್ಬೇಕಾದಾಗ ಐದು ಸಾವಿರದ ಒಂಬೈನೂರು ಕೋಟಿ ರೂಪಾಯಿ ಹೊಣೆಗಾರಿಕೆ ನಾವು ಮೇಲ್ ಮೇಲೆ ಬಿಟ್ಟೋಗಿದ್ರು.
ಹಾಂ ಹ್ಞೂ ಹ್ಞೂ ಓಕೆ.
ಯಾವ್ದ್ಯಾವ್ದು ಬಾ ಕೊಡಬೇಕಾಗಿತ್ತು ಗೊತ್ತಾ?
ಹ್ಞೂ
ಭವಿಷ್ಯ ನಿಧಿ ಹಣ ತುಂಬಬೇಕಾಗಿತ್ತು, ಅವರ ಭತ್ಯೆ ದುಡ್ಡು ಕೊಡಬೇಕಾಗಿತ್ತು, ಅಲ್ಲ ರೀ ಡೀಸೆಲ್ ದುಡ್ಡು ಕೊಟ್ಟಿರಲಿಲ್ಲ.
ಹ್ಞೂ ಹ್ಞೂ
ಅದನ್ನು ಐದು ಸಾವಿರದ ಒಂಬೈನೂರು ಕೋಟಿ ರೂಪಾಯಿ ಅವ್ರಿಗೆಲ್ಲ ಬಿ ಜೆ ಪಿಯವ್ರಿಗೆ ಮರವಿದ್ರೆ, B J P R Ashok ಅವ್ರಿಗೆ ಮರವಿದ್ರೆ ಆ ಮಾಹಿತಿಗಳನ್ನ ಅವ್ರು ತಗೊಳ್ಳಿ, ಯಾವ ಸರ್ಕಾರದಲ್ಲಿ ಎಷ್ಟು ಹಣ ಬಿಡುಗಡೆ ಆಗಿತ್ತು, ಎಷ್ಟು ಬಾಕಿ ಇತ್ತು ಅಂತ ಮಾಹಿತಿ ತಗೊಳ್ಳಿ.
ಹ್ಞೂ ಹ್ಞೂ ಹ್ಞೂ
ಐದು ಸಾವಿರದ ಒಂಬೈನೂರು ಕೋಟಿ ರೂಪಾಯಿ ನಾವು ಬಂದ ಮೇಲೆ ಹಂತ ಹಂತವಾಗಿ ಬಿಡುಗಡೆ ಮಾಡ್ತಾ ಇರೋದು ಒಂದು. ಎರಡನೇದು, ಅವ್ರು ಎರಡು ಸಾವಿರ ಕೋಟಿ ರೂಪಾಯಿ ಸಾಲ ಮಾಡಿದ್ರಲ್ಲ, ಯಾವುದು ಡೀಸೆಲ್ಗೆ ಹಣ ತುಂಬಲಿಕ್ಕೆ ಮತ್ತು ಭವಿಷ್ಯ ನಿಧಿ ಹಣ ತುಂಬಲಿಕ್ಕೆ, ಅದ್ರ ಮೇಲೆ ಬಡ್ಡಿ ಮತ್ತು ಮೂಲ ಹಣವನ್ನು ನಾವು ತೀರಿಸ್ತಾ ಇದ್ದೀವಿ, ನಾವು ತೀರಿಸ್ತಾ.
ಓಕೆ. ಹ್ಞೂ ಓಕೆ.
ಆದರೆ ಈ ಸರ್ಕಾರ ಬಂದ ಮೇಲೆ ನೋಡ್ರಿ, ಹತ್ತು ಸಾವಿರ ಹೊಸ ನೇಮಕಾತಿ ಆಗಿದೆ, ಹತ್ತು ಸಾವಿರ ಜನ ಹೊಸ ನೇಮಕಾತಿ ಆಗಿದೆ ಸಾರಿಗೆ ಸಂಸ್ಥೆಯಲ್ಲಿ.
ಹ್ಞೂ ಹ್ಞೂ ಓಕೆ. ಹ್ಞೂ ಹ್ಞೂ
ಒಂದು. ಎರಡನೇದು, ಎಂಟು ವರ್ಷಗಳ ಕಾಲ ಆ ಯಾರ್ಯಾರೋ ಅಕಾಲಿಕ ಮೃತ್ಯುಗಳು ಆಗಿತ್ತು.
ಹ್ಞೂ ಹ್ಞೂ ಹ್ಞೂ
ಸಾವಿರ ಜನ ಅವ್ರ ಕುಟುಂಬದವ್ರಿಗೆ ಉದ್ಯೋಗನೇ ಕೊಟ್ಟಿರಲಿಲ್ಲ. ಐದು ನಾಲ್ಕು ವರ್ಷ ಇದ್ರಲ್ಲ ಬಿ ಜೆ ಪಿಯವರು, ಒಂದು ಉದ್ಯೋಗ ಕೊಟ್ಟಿರಲಿಲ್ಲ. ನಮ್ಮ ಸರ್ಕಾರ ಬಂದಮೇಲೆ ಸಾವಿರ ಜನಕ್ಕೆ ಆ ಉದ್ಯೋಗನೂ ಕೂಡ ಕೊಟ್ಟಿದ್ದೀವಿ.
ಹ್ಞೂ
ಸಿ ಐದು ಸಾವಿರದ ಇನ್ನೂರು ಬಸ್ಗಳನ್ನು ಈ ಸರ್ಕಾರ ಬಂದ ಮೇಲೆ ಎರಡು ವರ್ಷದಲ್ಲಿ ಐದು ಸಾವಿರದ ಇನ್ನೂರು ಹೊಸ ಬಸ್ಗಳನ್ನು ಕೊಂಡುಕೊಂಡಿದ್ದೀವಿ.
ಹ್ಞೂ
ಸಿ ಇಲ್ಲಿ ನಾವು ಮಾಡ್ತಾ ಇರ್ತಕ್ಕಂತಹ ಅಭಿವೃದ್ಧಿ ಬಿ ಜೆ ಪಿ ಕಣ್ಣು ಕಾಣ್ತಾ ಇಲ್ಲ.
ಓಕೆ. ಹ್ಞೂ ವೆಂಕಟೇಶ್ ಅವರೇ, ಹಾಂ ಹಾಂ
ವಿಜೇಂದ್ರನೂ ಮಾತಾಡ್ಬೋದು, ಆರ್ ಅಶೋಕ್ ಅವರು ಮಾತಾಡ್ಬೋದು, ತಾವು ಏನು ಮಾಡಿದ್ದೀವಿ ಅನ್ನೋದು ತಾವು ಕೂಡ ಅದನ್ನು ಕೂಡ ಬಹಿರಂಗ ಮಾಡಲಿ ಅವರು.
ಓಕೆ.
ಅವ್ರಿಗೇನಾದ್ರು ಸ್ವಲ್ಪನಾದ್ರು ಒಂದು ಗೌರವ ಅನ್ನೋದಿದ್ರೆ ತಾವು ಏನು ಮಾಡಿದ್ದೀವಿ, ಇವ್ರು ಏನು ಮಾಡಿದ್ದಾರೆ.
ಈಗ.